Welcome back to Kannada teacher YouTube ಚಾನಲ್ಗೆ ಸ್ವಾಗತ. ಲಾಸ್ಟ್ ತರಗತಿಯೊಳಗೆ ನಾವೇನು ಮಾಡಿದ್ವಿ? ಸಂಸ್ಕೃತ ಸಂಧಿ ಅಂದ್ರೇನು, ಸಂಸ್ಕೃತ ಸಂಧಿಯ ವಿಧಗಳ ಬಗ್ಗೆ ಅಭ್ಯಾಸವನ್ನು ಮಾಡಿದ್ವಿ. ಇವತ್ತಿನ ತರಗತಿಯೊಳಗೆ ನೆಕ್ಸ್ಟ್ ಬರ್ಬೋದು ಗುಣಸಂಧಿ ಮತ್ತು ವೃದ್ಧಿ ಸಂಧಿ ಬಗ್ಗೆ ನಾವೇನು ಮಾಡೋಣ, ಅಭ್ಯಾಸವನ್ನು ಮಾಡೋಣ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳ್ತಾ ಪೂರ್ತಿ ವಿಡಿಯೋ ನೋಡಿದ್ರೆ ಅವತ್ತಿನ ತರಗತಿಗಳು ನಿಮ್ಗೆ ಏನಾಗ್ತಾ ಹೋಗ್ತಾವ, ಅರ್ಥ ಆಗ್ತಾವ ಅಂತ. ಅಂದ್ರೆ ಇವತ್ತಿನ ತರಗತಿಯೊಳಗೆ ಯಾವ್ದ್ರ ಬಗ್ಗೆ ಅಭ್ಯಾಸವನ್ನು ಮಾಡೋಣ ಹಂಗಂದ್ರೆ ಗುಣಸಂಧಿ. ಯಾವುದು ಎರಡನೇದು ಸಂಸ್ಕೃತ ಸಂಧಿ ಒಳಗೆ ಎರಡನೇ ಸಂಧಿ ಯಾವ್ದು ಹಂಗಂದ್ರೆ ಗುಣಸಂಧಿ. ನೋಡ್ರಿ, ಉದಾಹರಣೆ ಮೂಲಕ ನಾನು ಏನ್ ಮಾಡ್ತೇನೆ, ತಿಳಿಸುವಂತ ಪ್ರಯತ್ನವನ್ನ ಮಾಡ್ತೇನೆ. ಹಂಗಂದ್ರೆ ಪೂರ್ವ ಪದ, ಉತ್ತರ ಪದ, ಸಂಧಿ ಪದ. ಲಾಸ್ಟ್ ತರಗತಿ ಒಳಗೆ ಹೇಳ್ಬಿಟ್ಟಿದ್ದೇನೆ. ಒಂದು ಪದವನ್ನ ಪೂರ್ವ ಪದ ಅಂತ ಕರಿತೀವಿ, ಮತ್ತೊಂದು ಪದವನ್ನ ಉತ್ತರ ಪದ ಅಂತ ಕರಿತೀವಿ. ಎರಡೂ ಪದವನ್ನು ಕೂಡಿಸಿ ಬರ್ದಂತ ಪದಕ್ಕೆ ನಾವೇನಂತ ಕರಿತೀವಿ, ಸಂಧಿ ಪದ ಅಂತ ಕರಿತೀವಿ. ಹಂಗಂದ್ರೆ ದೇವ ಪ್ಲಸ್ ಇಂದ್ರ ದೇವೇಂದ್ರ. ನೋಡ್ರಿ, ಅಬ್ಸರ್ವ್ ಮಾಡ್ರಿ, ದೇವ ಪ್ಲಸ್ ಇಂದ್ರ ದೇವೇಂದ್ರ. ಎರಡನೇ ಉದಾಹರಣೆ, ಜ್ಞಾನ ಪ್ಲಸ್ ಈಶ್ವರ ಜ್ಞಾನೇಶ್ವರ. ಸೂರ್ಯ ಪ್ಲಸ್ ಉದಯ ಸೂರ್ಯೋದಯ. ಮಹಾ ಪ್ಲಸ್ ಋಷಿ ಮಹರ್ಷಿ. ನೋಡಿದ್ರಿ ನಾಲ್ಕು ಉದಾಹರಣೆಗಳನ್ನ. ಹಂಗಂದ್ರೆ ನೋಡ್ರಿ, ಇಲ್ಲಿ ಪೂರ್ವ ಪದದ ಕೊನೆಯಲ್ಲಿ ಯಾವ ಸ್ವರ ಐತಿ? ಅಸ್ವರ ಐತಿ. ಉತ್ತರ ಪದದ ಮೊದಲನೇ ಸ್ವರ ಯಾವ್ದೈತಿ? ಈ ಐತಿ. ಸಂಧಿ ಕ್ರಿಯೆ ಆದಾಗ ಯಾವ ಸ್ವರ ಬಂದತಿ ನೋಡ್ರಿ ಇಲ್ಲಿ, ಈ ಬದಲಾಗಿ ಯಾವ ಸ್ವರ ಬಂದತಿ? ಎ ಬಂದತಿ. ಅರ್ಥ ಆಗತ್ರಿ? ಅಕಾರ ಪೂರ್ವ ಪದದ ಕೊನೆಯಲ್ಲಿ ಏನೈತಿ? ಅಕಾರ. ಉತ್ತರ ಪದದಲ್ಲಿ ಮೊದಲಿಗೆ ಏನೈತಿ? ಈ ಕಾರ. ಸಂಧಿ ಕ್ರಿಯೆ ಆದಾಗ ಯಾವ ಕಾರ ಬಂದತಿ? ಏಕಾರ ಬಂದತಿ. ದೇವ ಪ್ಲಸ್ ಇಂದ್ರ ದೇವೇಂದ್ರ. ನೆಕ್ಸ್ಟ್ ಎರಡನೇ ಉದಾಹರಣೆ ನೋಡ್ರಿ, ಜ್ಞಾನ ಪ್ಲಸ್ ಈಶ್ವರ ಜ್ಞಾನೇಶ್ವರ. ಜ್ಞಾನ ಪ್ಲಸ್ ಈಶ್ವರ ಜ್ಞಾನೇಶ್ವರ. ಹಂಗಂದ್ರ ಜ್ಞಾನ ಪೂರ್ವ ಪದ ಕೊನೆಯಲ್ಲಿ ಯಾವ ಸ್ವರ ಐತ್ರಿ? ಅಸ್ವರ ಐತಿ. ಉತ್ತರ ಪದದಲ್ಲಿ ಮೊದಲನೇ ಸ್ವರ ಯಾವ್ದೈತಿ? ಈ ಐತಿ. ಸಂಧಿ ಕ್ರಿಯೆ ಆದಾಗ ಯಾವ ಸ್ವರ ಬಂದತಿ? ಸಂಧಿ ಕ್ರಿಯೆ ಆದಾಗ ಯಾವ ಸ್ವರ ಬಂದತ್ರಿ? ಎ ಸ್ವರ ಬಂದತಿ. ಅರ್ಥ ಆದತ್ರಿ? ಅಷ್ಟು ಉದಾಹರಣೆಗಳನ್ನು ನೋಡ್ರಿ, ಆಮೇಲೆ ನಾನು ಅರ್ಥ ಆಕತ್ ನಿಮ್ಗೆ. ಸೂರ್ಯ ಪೂರ್ವ ಪದದಲ್ಲಿ ಯಾವ ಸ್ವರ ಐತಿ? ಸೂರ್ಯ ಯಾವ್ದೈತಿ? ಅ ಐತಿ. ಉತ್ತರ ಪದದಲ್ಲಿ ಯಾವ ಸ್ವರ ಐತಿ? ಉದಯ. ಮೊದಲನೇ ಸ್ವರ ಯಾವ್ದು? ಉ ಸ್ವರ ಐತಿ. ಸಂಧಿ ಕ್ರಿಯೆ ಆದಾಗ ಸೂರ್ಯೋದಯ ಯಾವ ಸ್ವರ ಬಂದತಿ? ಓ ಬಂದತಿ, ಓಕಾರ ಬಂದತಿ. ನೆಕ್ಸ್ಟ್ ಮಹಾ ಪ್ಲಸ್ ಋಷಿ ಮಹರ್ಷಿ. ಪೂರ್ವ ಪದದ ಕೊನೆಯಲ್ಲಿ ಯಾವ್ದೈತಿ? ಅಸ್ವರ ಐತಿ. ಉತ್ತರ ಪದದಲ್ಲಿ ಮೊದಲಿಗೆ ಯಾವ್ದೈತಿ? ರು ಸ್ವರ ಐತಿ. ಸಂಧಿ ಕ್ರಿಯೆ ಆದಾಗ ಯಾವ್ದು? ಮಹರ್ಷಿ. ಮಹರ್ಷಿ ಯಾವ್ದು? ಅರ್ಕಾರ ಬಂದೈತಿ. ಅಂದ್ರೆ ನಾಲ್ಕು ಉದಾಹರಣೆಗಳನ್ನ ಗಮನಿಸಿದ್ರಿ. ಹಾಗಂದ್ರ ಗುಣಸಂಧಿ ಅಂದ್ರೇನು? ಉದಾಹರಣೆ ಮೂಲಕ ನಿಮ್ಗೆ ಏನ್ ಮಾಡ್ತೇನೆ, ಅರ್ಥೈಸುವಂತ ಪ್ರಯತ್ನವನ್ನು ಮಾಡ್ತೇನೆ. ಅಂದ್ರೆ ಗುಣಸಂಧಿ ಅಂದ್ರೇನು ನೋಡ್ರಿ, ಸ್ವರದ ಮುಂದೆ ಸ್ವರವು ಬಂದು, ಎಲ್ಲಾ ಉದಾಹರಣೆದೊಳಗೂ ಸ್ವರದ ಮುಂದೆ ಸ್ವರವು ಬಂದವಲ್ರಿ. ಸ್ವರದ ಮುಂದೆ ಸ್ವರವು ಬಂದು ಸಂಧಿ ಕ್ರಿಯೆ ಆಗುವಾಗ ಅಕಾರಕ್ಕ ಅಕಾರಗಳಿಗೆ ಈ ಕಾರ ಬಂದಾಗ ಏಕಾರ. ಅರ್ಥ ಆಗತ್ರಿ? ಸ್ವರದ ಮುಂದೆ ಸ್ವರವು ಬಂದು ಪ್ರತಿಯೊಂದು ಉದಾಹರಣೆದೊಳಗ ನಾವು ಅಬ್ಸರ್ವ್ ಮಾಡಿದ್ವಿ, ಏನದವು? ಸ್ವರ ಅದಾವು. ಅಂದ್ರ ಗುಣಸಂಧಿ ಅಂದ್ರೇನು ನೋಡ್ರಿ, ಅ ಆಕಾರಗಳಿಗೆ ಈ ಕಾರಗಳು ಬಂದಾಗ ಸಂಧಿ ಕ್ರಿಯೆ ಆದಾಗ ಅ ಆಕಾರಗಳಿಗೆ ಈ ಕಾರಗಳು ಪರವಾದರೆ ಏಕಾರ, ಅ ಆಕಾರಗಳಿಗೆ ಈ ಕಾರಗಳು ಪರವಾದಾಗ ಯಾವ ಕಾರ? ಏಕಾರ. ಅ ಆಕಾರಗಳಿಗೆ ಊಕಾರ ಪರವಾದರೆ ಓಕಾರ, ಅ ಆಕಾರಗಳಿಗೆ ರುಕಾರ ಪರವಾದಾಗ ಅರ್ಕಾರ. ಅರ್ಥ ಆಗತ್ರಿ? ಏನಪ್ಪಾ ಅಂತಂದ್ರ ಸಂಧಿ ಕ್ರಿಯೆ ಆಗುವಂತ ಸಂದರ್ಭದಲ್ಲಿ ಗುಣಸಂಧಿ ಅಂದ್ರೇನು? ಅ ಆಕಾರಗಳಿಗೆ ಈ ಕಾರ ಬಂದಾಗ ಸಂಧಿ ಕ್ರಿಯೆ ಆಗುವಾಗ ಏಕಾರ, ಅ ಆಕಾರಗಳಿಗೆ ಊಕಾರ ಬಂದ್ರ ಅದು ಓಕಾರ ಆಗ್ತೈತಿ, ಅ ಆಕಾರಗಳಿಗೆ ಪರವಾದಾಗ ಏಕಾರ ಬಂದ್ ಅರ್ಕಾರ ಬರ್ತೈತಿ. ಅದನ್ನ ನಾವೇನಂತ ಕರ್ತೀವಿ? ಗುಣಸಂಧಿ ಅಂತ ಕರ್ತೀವಿ. ನೋಡ್ರಿ, ಇಷ್ಟ ನೆನ್ಪಿಟ್ಕರಿ. ಇಲ್ಲಿ ಬರ್ದ ನೋಡ್ರಿ, ಅ ಇ ಪೂರ್ವ ಪದದಲ್ಲಿ ಅಸ್ವರ, ಉತ್ತರ ಪದದಲ್ಲಿ ಈ ಕಾರ ಬಂದು ಸಂಧಿ ಕ್ರಿಯೆದಾಗ ಅದೇನಾದ್ರೂ ಏಕಾರ ಬಂದಿದ್ರ ಅದು ಯಾವ ಸಂಧಿ? ಗುಣಸಂಧಿನ. ಉತ್ತರ ಪದ ಪೂರ್ವ ಪದದಲ್ಲಿನ ಅಕಾರ, ಉತ್ತರ ಪದದಲ್ಲಿ ಊಕಾರ, ಸಂಧಿ ಕ್ರಿಯೆದಾಗ ಅದೇನಾದ್ರೂ ಓಕಾರ ಬಂದಿದ್ರ ಅದು ಸಹಿತ ಏನಂಗಂದ್ರ ಗುಣಸಂಧಿ. ಪೂರ್ವ ಪದದಲ್ಲಿ ಅಸ್ವರ, ಉತ್ತರ ಪದದಲ್ಲಿ ರುಸ್ವರ. ಅರ್ಥ ಆತತ್ರಿ? ಸಂಧಿ ಕ್ರಿಯೆ ಆದಾಗ ಅದೇನಾದ್ರೂ ಅರ್ಕಾರ ಬಂದಿದ್ರ ಅದು ಸಹಿತ ಏನಂಗಂದ್ರ ಗುಣಸಂಧಿಗೆನ ಉದಾಹರಣೆ, ಗುಣಸಂಧಿ. ಅರ್ಥ ಆತತ್ರಿ? ಇವು ಮೂರು ನಿಯಮ ನೆನಪಿಟ್ಕರಿ. ಯಾವ್ದು? ಆಕಾರಗಳು ಈ ಕಾರ ಬಂದಾಗ ಅದೇನಾಗ್ತತಿ? ಏಕಾರ ಆಗ್ತತಿ. ಆಕಾರಗಳಿಗೆ ಊಕಾರ ಬಂದಾಗ ಓಕಾರ, ಆಕಾರಗಳಿಗೆ ರೂಕಾರ ಇದ್ದಾಗ ಅರ್ಕಾರ. ಇವೆಲ್ಲವೂ ಬಂದ್ವು ಅಂತಂದ್ರ ಅದನ್ನ ನಾವೇನಂತ ಕರ್ತೀವಿ ಹಂಗಂದ್ರ ಗುಣಸಂಧಿ ಅಂತ ಕರ್ತೀವಿ. ಅರ್ಥ ಐತ್ರಿ? ಅ ಪ್ಲಸ್ ಇ ಎ, ಅ ಪ್ಲಸ್ ಉ ಓ, ಅ ಪ್ಲಸ್ ರು ಅರ್. ಇಷ್ಟ ನೆನಪಿಟ್ರಿ. ಇದು ಯಾವ ಸಂಧಿ ಹಂಗಂದ್ರ ಗುಣಸಂಧಿ. ಗುಣಸಂಧಿ ಅಂದ್ರೆ ಏನ್ ಅರ್ಥ ಐತ್ರಿ ಹಂಗಂದ್ರ? ಏನ್ ಹಂಗಂದ್ರ ಸ್ವರದ ಮುಂದೆ ಸ್ವರವು ಬಂದು, ಅರ್ಥ ಆಯ್ತೈತ್ರಿ? ಸ್ವರದ ಮುಂದೆ ಸ್ವರವು ಬಂದು ಅಕಾರಕ್ಕ ಈ ಕಾರ ಪರವಾದ ಸಂಧಿ ಕ್ರಿಯೆ ಆದಾಗ ಏಕಾರ, ಅಕಾರಗಳಿಗೆ ಊಕಾರ ಬಂದು ಸಂಧಿ ಕ್ರಿಯೆ ಆದಾಗ ಓಕಾರ ಆಗ್ತತಿ, ಅಕಾರಗಳಿಗೆ ರೂಕಾರ ಬಂದು ಸಂಧಿ ಕ್ರಿಯೆ ಆದಾಗ ಅರ್ಕಾದ್ರ ಅದನ್ನ ಏನಂತ ಕರ್ತೀವಿ ಹಂಗಂದ್ರ ಗುಣಸಂಧಿ ಅಂತ ಕರ್ತೀವಿ. ಅರ್ಥ ಆಯ್ತಲ್ಲ? ಇವು ನಾಲ್ಕು ಉದಾಹರಣೆಗಳನ್ನ ನೋಡ್ರಿ, ಗಮನಿಸ್ರಿ, ಅಂದ್ರೆ ಏನಾಗ್ತತಿ? ಅರ್ಥ ಆಗ್ತತಿ. ನೆಕ್ಸ್ಟ್ ಹಂಗಂದ್ರ ಕನ್ನಡ ಸಂಧಿ ಸಂಸ್ಕೃತ ಸಂಧಿ ಒಳಗ ಮತ್ತೆ ಯಾವ್ದಪ್ಪ ಅಂತಂದ್ರ ಎರಡನೇದ್ ಯಾವ್ದು? ವೃದ್ಧಿ ಸಂಧಿ. ನೆಕ್ಸ್ಟ್ ಮೂರನೇದ್ ಯಾವ್ದು ಹಂಗಂದ್ರ ವೃದ್ಧಿ ಸಂಧಿ. ನೋಡ್ರಿ, ಪೂರ್ವ ಪದ, ಉತ್ತರ ಪದ, ಸಂಧಿ ಪದ. ಇಲ್ಲೇ ಸಹಿತ ನಾನು ಏನ್ ಮಾಡ್ತೀನಿ, ಉದಾಹರಣೆ ಮೂಲಕ ಅರ್ಥೈಸುವಂತ ಪ್ರಯತ್ನವನ್ನ ಮಾಡ್ತೇನೆ. ಏಕ ಪ್ಲಸ್ ಏಕ ಏಕೈಕ, ಏಕ ಪ್ಲಸ್ ಏಕ ಏಕೈಕ. ಹಂಗಂದ್ರ ಪೂರ್ವ ಪದದ ಕೊನೆಯಲ್ಲಿ ಯಾವ್ದೈತ್ರಿ? ಅಸ್ವರ ಐತಿ. ಉತ್ತರ ಪದದಲ್ಲಿ ಯಾವ ಸ್ವರ ಐತಿ? ಏಕಾರ ಐತಿ. ಸಂಧಿ ಕ್ರಿಯೆ ಆದಾಗ ನೋಡ್ರಿ, ಏಕೈಕ, ಏಕ ಪ್ಲಸ್ ಏಕ ಏಕೈಕ, ಯಾವ್ದು ಬಂತ ಹಂಗಂದ್ರ ಐಕಾರ ಬಂತು.
ಯಾವ್ದು ಬಂತು? ಐಕಾರ ಬಂತು. ಜನ ಪ್ಲಸ್ ಐಕ್ಯ ಜನೈಕ್ಯ. ಅ ಸಂಧಿ ಪೂರ್ವ ಪದದ ಕೊನೆಯಲ್ಲಿ ಐತಿ, ಏನೈತಿ? ಐ ಐತಿ. ನೋಡ್ರಿ, ಸಂಧಿ ಕ್ರಿಯೆ ಆದಾಗೂ ಸಹಿತ ಏನ್ ಬಂತು? ಐಕಾರ. ಜನ ಪ್ಲಸ್ ಐಕ್ಯ ಜನೈಕ್ಯ. ವನ ಪ್ಲಸ್ ಔಷಧಿ ವನೌಷಧಿ. ವನ ಪ್ಲಸ್ ಔಷಧಿ ವನೌಷಧಿ. ನೋಡ್ರಿ, ಇಲ್ಲಿ ಯಾವ್ದೈತಿ? ಅ ಸಂಧಿ ಪೂರ್ವ ಪದದ ಕೊನೆಯಲ್ಲಿ ಯಾವ್ದೈತಿ? ಅ. ಉತ್ತರ ಪದದಲ್ಲಿ ಮೊದಲನೇ ಸ್ವರ ಯಾವ್ದೈತಿ? ಔ ಐತಿ. ಸಂಧಿ ಕ್ರಿಯಾದಾಗ ಯಾವ್ದು? ವನೌಷಧಿ. ಹಂಗಂದ್ರೆ ಯಾವ್ದು ಬಂದೈತಿ ಇಲ್ಲಿ ಸಹಿತ? ಔಕಾರ ಬಂದೈತಿ, ಔ ಸ್ವರನ ಬಂದೈತಿ. ನೆಕ್ಸ್ಟ್ ಅಷ್ಟ ಪ್ಲಸ್ ಐಶ್ವರ್ಯ ಅಷ್ಟೈಶ್ವರ್ಯ. ನೋಡ್ರಿ, ಇಲ್ಲಿ ಅ, ಇಲ್ಲಿ ಐ, ಉತ್ತರ ಪದದಲ್ಲಿ ಮೊದಲಿನ ಐ, ಸಂಧಿ ಕ್ರಿಯೆ ಆಗೋ ಸಹಿತ ಅಷ್ಟೈಶ್ವರ್ಯ ಐಕಾರ. ಏನ ಹಂಗಂದ್ರ ವೃದ್ಧಿ ಸಂಧಿ ಅಂದ್ರೆ ಏನಪ್ಪಾ? ನೋಡ್ರಿ, ಗುಣಸಂಧಿ ಒಂಥರ ನಿಯಮ ಇತ್ತು. ಹಂಗಂದ್ರ ವೃದ್ಧಿ ಸಂಧಿದ ನಿಯಮ ಏನು ಹಂಗಂದ್ರ ಸ್ವರದ ಮುಂದೆ ಸ್ವರವು ಬಂದು, ಇಲ್ಲಿ ನೋಡ್ರಿ, ಸ್ವರದ ಮುಂದೆ ಸ್ವರವು, ಇವಷ್ಟು ಸ್ವರನ ಹೌದಿಲ್ರಿ? ಅ ಆಗಿರ್ಬೋದು, ಎ, ಐ ಇವೆಲ್ಲವೂ ಸ್ವರಗಳ. ಹಂಗಂದ್ರ ಆಕಾರಗಳಿಗೆ ಇಲ್ಲಿ ಅ ಮುಂದ ಐಕಾರ, ಐ ಬಂದು ಸಂಧಿ ಕ್ರಿಯೆ ಆದಾಗ ಐಕಾರ. ನೋಡ್ರಿ, ಅ ಎ, ಆಕಾರಕ್ಕೆ ಏಕಾರ ಪರವಾದ ಸಂಧಿ ಕ್ರಿಯೆ ಆದಾಗ ಐಕಾರ, ಅ ಆಕಾರಕ್ಕ ಐಕಾರ ಪರವಾದ ಸಂಧಿ ಕ್ರಿಯೆ ಆದಾಗನ ಐಕಾರ ಬರ್ತೈತಿ. ನೆಕ್ಸ್ಟ್ ಅಕಾರಕ್ಕ ಔಕಾರ ಪರವಾದಾಗ ಸಂಧಿ ಕ್ರಿಯೆ ಆದಾಗ ಸಹಿತ ಔಕಾರ ಬರ್ತೈತಿ. ನೆಕ್ಸ್ಟ್ ಅಕಾರಕ್ಕ ಐಕಾರ ಪರವಾದಾಗನು ಸಹಿತ ಸಂಧಿ ಕ್ರಿಯೆ ಆದಾಗ ಐಕಾರನ ಬರ್ತೈತಿ. ಅರ್ಥ ಆದತ್ರಿ? ವೃದ್ಧಿ ಸಂಧಿ ಅಂದ್ರೆ ಏನಪ್ಪಾ ಅಂತಂದ್ರ ಸ್ವರದ ಮುಂದೆ ಸ್ವರವು ಬಂದು ಸಂಧಿ ಕ್ರಿಯೆ ಆಗುವಂತ ಸಂದರ್ಭದಲ್ಲಿ ಅ ಐಕಾರಕ್ಕ ಪರವಾದಾಗ ಅ ಏಕಾರಕ್ಕ ಪರವಾದ ಐಕಾರ. ನೋಡ್ರಿ, ಅ ಐ ಬಂದ್ರ ಐಕಾರ, ಅ ಔ ಬಂತಂದ್ರು ಸಹಿತ ಔಕಾರ. ಇದನ್ನ ನಾವೇನಂತ ಕರ್ತೀವಿ? ವೃದ್ಧಿ ಸಂಧಿ ಅಂತ ಕರ್ತೀವಿ. ಏನೋ ಪೂರ್ವ ಪದದ ಕೊನೆಯಲ್ಲಿ ಸ್ವರ ಅ ಸ್ವರ, ಉತ್ತರ ಪದದಲ್ಲಿ ಎ ಸ್ವರ ಬಂತು, ಸಂಧಿ ಕ್ರಿಯೆದಾಗ ಏನಾದ್ರು ಐ ಸ್ವರ ಬಂತಂದ್ರ ಅದನ್ನ ಏನಂತ ಕರ್ತೀವಿ ನಾವು? ವೃದ್ಧಿ ಸಂಧಿ ಅಂತ ಕರ್ತೀವಿ. ಪೂರ್ವ ಪದದ ಕೊನೆಯಲ್ಲಿ ಸಹಿತ ಅ ಸ್ವರ, ಸಂಧಿ ಉತ್ತರ ಪದದ ಮೊದಲಿಗೆ ಐ ಸ್ವರ ಇರ್ತೈತಿ, ಸಂಧಿ ಕ್ರಿಯೆದಾಗೂ ಐ ಸ್ವರ ಬಂತಂದ್ರ ನಾವೇನಂತ ಕರ್ತೀವಿ? ಅದನ್ನ ವೃದ್ಧಿ ಸಂಧಿ ಅಂತ ನಾ ಕರ್ತೀವಿ. ಪೂರ್ವ ಪದದ ಕೊನೆಯಲ್ಲಿ ಅ ಸ್ವರ, ಉತ್ತರ ಪದದ ಕೊನೆಯಲ್ಲಿ ಸಹಿತ ಔ ಸ್ವರ ಬಂದು ಸಂಧಿ ಕ್ರಿಯೆದಾಗ ಅದೇನಾದ್ರೂ ಔ ಕಾರಣ ಬಂದಿತ್ತು ಅಂದ್ರೆ ಅದನ್ನು ಸಹಿತ ನಾವೇನಂತ ಕರ್ತೀವಿ ಹಂಗಂದ್ರ ವೃದ್ಧಿ ಸಂಧಿ ಅಂತ ಕರ್ತೀವಿ. ನೆನಪಿಟ್ಕರ್ರಿ, ಎ ಐ ಔ ಅರ್ಥ ಆಗತಿ? ಎ ಐ ಔ ಇವು ಕಾರಗಳು ಬಂದು ಉತ್ತರ ಪದದಲ್ಲಿ ಸ್ವರಗಳಿಗೆ ಇವೆಲ್ಲ ಕಾರಗಳು ಬಂದು ಸಂಧಿ ಕ್ರಿಯೆದಾಗ ಅದ ಕಾರಗಳು ಏನಾದ್ರು ಆಗಮವಾಗಿ ಬಂದಿದ್ರೆ ನಾವೇನಂತ ಕರ್ತೀವಿ? ಅದನ್ನ ವೃದ್ಧಿ ಸಂಧಿ ಅಂತ ಕರ್ತೀವಿ. ಗುಣ ಸಂಧಿ ಅಂತಂದ್ರೆ ಏನಪ್ಪಾ? ಇ ಓ ರು. ಅರ್ಥ ಆತತ್ರಿ? ಇ ಉ ರು ಇವುಗಳಿಗೆ ಏನಾಗ್ತತಿ? ಎ ಓ ಅರ್ ಕಾರ.
ಎ I ಔಕ್ ಬಂತಂತಂದ್ರ ಅವಕಾರಗಳು I I ಔ. ಅರ್ಥ ಆಗತ್ರಿ? ಗುಣಸಂಧಿ ಮತ್ತು ವೃದ್ಧಿ ಸಂಧಿಗೆ ಇರುವಂತ ವ್ಯತ್ಯಾಸ ಇವು. ಇಲ್ಲ ವೃದ್ಧಿ ಸಂಧಿ ಅಂತಂದ್ರೆ ತಲೆ ನೆನಪಿಟ್ಕರ್ರಿ, I A I ಔ. ಇವೇನಾದ್ರೂ ಉತ್ತರ ಪದದಲ್ಲಿ ಬಂದು ಸಂಧಿ ಕ್ರಿಯೆ ಆದಾಗೂ ಸಹಿತ I I ಔ ಈ ಸ್ವರಗಳೇನಾದ್ರೂ ಬಂದ್ವು ಅಂತಂದ್ರೆ ನಾವೇನಂತ ಕರಿತೀವಿ? ಅದನ್ನು ವೃದ್ಧಿ ಸಂಧಿ ಅಂತ ಕರಿತೀವಿ. ಗುಣಸಂಧಿಯೊಳಗ ಈ ಕಾರ ಈ ಕಾರ ಬಂದು ಸಂಧಿ ಕ್ರಿಯೆ ಆದಾಗ ಎ ಕಾರ ಬಂತಂದ್ರ ಅದನ್ನೂ ಸಹಿತ ಗುಣಸಂಧಿ ಅಂತ ಕರಿತೀವಿ. ಪೂರ್ವ ಪದದ ಕೊನೆಯಲ್ಲಿ ಊ ಕಾರ ಬಂದು ಸಂಧಿ ಕ್ರಿಯೆ ಆದಾಗ ಅದೇನಾದ್ರೂ ಓ ಕಾರ ಆತಂದ್ರ ಅದನ್ನ ಗುಣಸಂಧಿ ಅಂತ ಕರಿತೀವಿ. ಉತ್ತರ ಪದದಲ್ಲಿ, ಅರ್ಥ ಆಗೈತ್ರಿ, ಉತ್ತರ ಪದದಲ್ಲಿ ರು ಕಾರ ಬಂದು ಸಂಧಿ ಕ್ರಿಯೆ ಆದಾಗ ಅದು ಅರ್ ಕಾರ ಬಂದಿದ್ರ ಅದನ್ನೇನಂತ ಕರಿತೀವಿ? ಗುಣಸಂಧಿ. ನೋಡ್ರಿ, ಅಬ್ಸರ್ವ್ ಮಾಡ್ರಿ, ಮಹಾ ಪ್ಲಸ್ ಋಷಿ ಮಹರ್ಷಿ. ನೋಡ್ರಿ, ಪೂರ್ವ ಪದದ ಕೊನೆ ಉತ್ತರ ಪದದ ಕೊನೆಯಲ್ಲಿ ರು ಕಾರ ಐತಿ ಇಲ್ಲಿ, ಅರ್. ಅರ್ಥ ಆಗೈತ್ರಿ? ಅರ್ಕಾರ ಮಹರ್ಷಿ, ಅರ್ಕಾರ ಬಂತು. ಹಂಗಂದ್ರ ಇವಿಷ್ಟು ನಾವೇನ್ ಮಾಡಿದ್ವಿ ಇವತ್ತಿನ ತರಗತಿ ಒಳಗ ನೋಡ್ರಿ. ಗುಣಸಂಧಿ ಅಂದ್ರೇನು, ವೃದ್ಧಿ ಸಂಧಿ ಅಂದ್ರೇನು, ಇವಿಷ್ಟು ಏನ್ ಮಾಡ್ರಿ ನೆನಪಿಟ್ಕರಿ. ಇನ್ನೂ ಯಾರಾರ್ಗೆ ಏನಾದ್ರು ಡೌಟ್ಸ್ ಇದ್ರೆ ಏನ್ ಮಾಡ್ರಿ, ಕಮೆಂಟ್ಸ್ ಮೂಲಕ ತಿಳಿಸ್ರಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ಏನ್ ಮಾಡ್ತಾನೆ ಏನು ಮುಗಿಸ್ತಾ ಇದೀನಿ.